ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸುಮಾರು ಒಂಬತ್ತು ಗಂಟೆ ಆಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ. ಸೊ ಟೈಮ್ ಆಗಿಬಿಟ್ಟಿತ್ತು. ಇವತ್ತು ಪಲ್ಸ್ ಪೋಲಿಯೋ ಅಲ್ವಾ, ಸೊ ಹಾಗಾಗಿ ಕಾಲ್ ಮಾಡಿದ್ರು. ಸೊ ಸ್ಕೂಲ್ ಹತ್ರ ಹೋಗಬೇಕಿತ್ತು. ಬನ್ನಿ, ನಮ್ಮ ಸ್ಕೂಲ್ದು ಮೆಮೊರೀಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತೀನಿ. ಅದಕ್ಕಿಂತ ಮುಂಚೆ ನಾನು ಇವತ್ತು ಪಾಪುಗೆ ಎದ್ದಾಗ ನಾವು ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಲೇಟಾಗಿತ್ತು. ಅವನಿಗೆ ಇವಾಗ ಬ್ರೆಸ್ಟ್ ಮಿಲ್ಕ್ ಸಾಕಲ್ವಲ್ಲ, ಸೊ ಹಾಗಾಗಿ ಸರ್ಲಾಕೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ ಸ್ವಲ್ಪ ಕೊಡೋದಕ್ಕೆ. ಸೊ ಫಸ್ಟು ನಾನು ಇಲ್ಲಿ ಸ್ವಲ್ಪ ನೀರನ್ನೆಲ್ಲ ಹಾಕ್ಕೊಂಡು ಅದಕ್ಕೆ ಮಿಲ್ಕ್ನೆಲ್ಲ ಆ್ಯಡ್ ಮಾಡಿಕೊಂಡು ಎರಡನ್ನೂ ಚೆನ್ನಾಗಿ ಮಳ್ಳಿಸ್ಕೊಳ್ತಾ ಇದ್ದೀನಿ. Because ಒಂಥರ ಹಸಿ ಹಸಿ ಥರ ಇದ್ದರೆ ಪಾಪುಗೆ ಶೀತ ಆ್ಯಂಡ್ ಕೆಮ್ಮೆಲ್ಲ ಆಗುತ್ತೆ. ಅವನಿಗೆ ಸ್ವಲ್ಪ ಒಂದು ಟೂ ಟೈಮ್ಸ್ ಹಾಲನ್ನೆಲ್ಲ ಕುಡಿಸಿದಾಗ ಸ್ವಲ್ಪ ಅವನಿಗೆ ಕಫ ಥರ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಇವಾಗ ಸೆರ್ಲಾಕಲ್ಲೇ ಸ್ವಲ್ಪ ಜಾಸ್ತಿ ಹಾಲನ್ನ ಹಾಕ್ಕೊಂಡು ನಾನು ನೀಟಾಗಿ ಕಾಯಿಸ್ಕೊಂಡ್ಬಿಟ್ಟು ಅದಕ್ಕೆ ಸೆರ್ಲಾಕೆಲ್ಲ ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ನನಗೆ ಇವಾಗ ಸ್ವಲ್ಪ ರೂಢಿಯಾಗಿದೆ. ಸೊ ಹಂಗಾಗಿ ಅಷ್ಟೊಂದೇನು ಇದು ಮಾಡಲ್ಲ, ಸ್ವಲ್ಪ ಅಬ್ಳಿಸಿರೋ ಥರ ಮಾಡ್ತಾನೆ, ಬಟ್ ಆರಾಮಾಗಿ ಸ್ವಲ್ಪ ತಿಂತಾನೆ. ಆ್ಯಂಡ್ ಒನ್ ಆರ್ ಟೂ ಸ್ಪೂನಷ್ಟು ಮಾಡ್ಕೊಳ್ತೀನಿ ಒನ್ ಟೈಮ್ಗೆ. ಬಟ್ ಇವತ್ತು ಸ್ವಲ್ಪ ತೆಳ್ಳಗಾಗ್ಬಿಡ್ತು ಅಂತ ಇನ್ನೊಂದು ಸ್ಪೂನ್ ಲಾಸ್ಟ್ಗೆ ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಅವನು ವೇಸ್ಟ್ ಮಾಡ್ದ. ಆ್ಯಂಡ್ ಏನು ಹೇಳಬೇಕು ಅಂತ ಅಂದರೆ, ಸೆರ್ಲಾಕಲ್ಲಿ ನಾನು ತೊಗೊಂಡಿರೋದು ಆ್ಯಪಲ್ ರೈಸ್ ವೀಟ್ ಫ್ಲೋರ್ ಬರುತ್ತಲ್ಲ, ಸೊ ಅದನ್ನು ತೊಗೊಂಡಿದ್ದೆ. ಬನಾನಾ ಫ್ಲೇವರ್ದು ಸಿಗುತ್ತೆ ಅಂತ ಹೇಳಿದರು. ನಾನು ನಮ್ಮ ಆಂಟಿ ನರ್ಸಿದ್ದಾರೆ, ಸೊ ಅವ್ರನ್ನ ಕೇಳಿ ಆ್ಯಪಲ್ ಫ್ಲೇವರ್ನೇ ತೊಗೊಂಡಿದ್ದೆ. ಟೂ ಸಿಕ್ಸ್ಟಿ ರುಪೀಸ ಏನೋ ಇವಾಗ. ಅವನಿಗೆ ರಾಗಿ ಸೇರೆಲ್ಲ ಸ್ಟಾರ್ಟ್ ಮಾಡಬೇಕು, ಬಟ್ ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಪೌಡರ್ ಮಾಡ್ಕೊಬೇಕು. ನೆಕ್ಸ್ಟು ಮಾಡಿದಾಗ ಅದ್ರದ್ದನ್ನು ನಾನು ಯಾವ ರೀತಿ ಮಾಡ್ಕೊಂಡ್ವಿ ಅಂತ ರೆಸಿಪಿನ ಹಾಕ್ತೀನಿ. ಇವಾಗ ಸದ್ಯಕ್ಕೆ ಸರ್ಲಾಕ್ನೇ ಒನ್ ಟೂ ಟೈಮ್ಸ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಸ್ವಲ್ಪ ಮಿಲ್ಕ್ನ ಯಾವಾಗಲಾದ್ರು ಒನ್ ಟೈಮು ಕೊಡಿಸ್ತೀವಿ. ಆ್ಯಂಡ್ ಸ್ವಲ್ಪ ವಾಟರ್ನು ಒಂದು ಟೂ ಟೇಬಲ್ ಸ್ಪೂನಷ್ಟು ಬಿಸಿ ನೀರನ್ನ ಬೆಚ್ಚಗೆ ಮಾಡಿಬಿಟ್ಟು ಚೆನ್ನಾಗಿ ಮಳಸ್ಬಿಟ್ಟು ಅದು ಸ್ವಲ್ಪ ಬೆಚ್ಚಗಾದಮೇಲೆ ಕೊಡ್ತಾ ಬರ್ತಾಯಿದ್ದೀವಿ. ಆ್ಯಂಡ್ ನೋಡಿ, ಫೈನಲಿ ಸೆರ್ಲಾಕ್ ಈ ರೀತಿ ಆಗಿದೆ. ಸ್ವಲ್ಪ ಗಂಟು ಥರ ಆಗಿತ್ತು, ಅದನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ಅದೆಲ್ಲ ಕೂಲ್ ಆದಮೇಲೆ ಅವನಿಗೆ ಸ್ವಲ್ಪ ತಿನ್ನಿಸ್ಬೇಕು ಅಂತ ಅಂದ್ಕೊಂಡು ಮಾಡಿಕೊಂಡೆ. ಇವಾಗ ಸ್ವಲ್ಪ ಸೆರ್ಲಾಕೆಲ್ಲ ತಿಂತಾನಲ್ವ, ಸೊ ಹಾಗಾಗಿ ಅವನಿಗೆ ಹೊಟ್ಟೆ ಸ್ವಲ್ಪ ತುಂಬ್ದಂಗೆ ಅನಿಸುತ್ತೆ, ಆರಾಮಾಗಿರ್ತಾನೆ. ಅವರು ಕಾಲ್ ಮಾಡಿದರು, ಪಲ್ಸ್ ಪೋಲಿಯೋ ಇದ್ದರು. ನಾವು ಎದ್ದಾಗಲೇ ಟೈಮ್ ಆಗಿಬಿಟ್ಟಿತ್ತು. ಅವನಿಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡು ಹೋಗೋಕ್ಕಾಗಲಿಲ್ಲ. ಫಸ್ಟು ಅವನು ಎದ್ದ ತಕ್ಷಣ ಹೊಟ್ಟೆ ಎಲ್ಲ ಹಸ್ವಾಗಿರುತ್ತಲ್ಲ, ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು ಅಂತ ಅಂದ್ಕೊಂಡು ಸೆರ್ಲಾಕೆಲ್ಲ ಮಾಡಿ ತಿನ್ನಿಸ್ಕೊಂಡೋಣ ಅಂತ ನಾನು ಫ್ರೆಶ್ ಅಪ್ ಆಗಿರಲಿಲ್ಲ. ಸೊ ಬೇಗ ನೆಕ್ಸ್ಟ್ ಅವನಿಗೆ ತಿನ್ನಿಸ್ಬಿಟ್ಟು ಅಮ್ಮ ಎಲ್ಲ ಬೇರೆ ಕೆಲಸ ಮಾಡ್ತಾಯಿದ್ರು. ಸೊ ಅವನಿಗೆ ಸೆರ್ಲಾಕೆಲ್ಲ ತಿನ್ನಿಸ್ಕೊಂಡು ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಅವನಿಗೆ ಫಸ್ಟು ಅವನಿಗೆ ಫುಡ್ ತಿನ್ನಿಸ್ತಾ ಇದ್ದೆ. ಸೊ ರಾಗಿ ಸರಿ ಮಾಡ್ಕೊಳ್ಬೇಕು, ಇನ್ನೊಂದು ಫೈವ್ ಡೇಸ್ ಹೋಗಲಿ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಿದ್ದೀನಿ. ರೆಡಿ ಮಾಡ್ಕೊಂಡಿಲ್ಲ ಪೌಡರ್ದು ರೆಸಿಪಿನ, ಮಾಡಿಕೊಂಡಾಗ ಹಾಕ್ತೀನಿ. ಅವನಿಗೆ ತೋರಿಸ್ಕೊಂಡು ಏನೇನೋ ಅವ್ರು ತೋರಿಸ್ಕೊಂಡು ತಿನ್ನಿಸ್ತಾ ಇರೋದು. ಸ್ವಲ್ಪ ತಿಂತಿರ್ತಾನೆ, ಸ್ವಲ್ಪ ಅಬ್ಳಿಸ್ತಾ ಇರೋ ಥರ ಮಾಡ್ತಾನೆ. ಇನ್ನು ರೂಢಿ ಇರಲಿಲ್ವಲ್ಲ ಹಂಗಾಗಿ. ಆದರೂ ಬೆಟರ್, ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ತಿಂತಾನೆ. ನೆಕ್ಸ್ಟು ನಾನು ಸ್ನಾನ ಎಲ್ಲ ಮಾಡಿಕೊಂಡು ಅವನಿಗೆ ಸೆರ್ಲಾಕ್ ತಿನ್ನಿಸಿ ಪೂಜೆ ಎಲ್ಲ ಮಾಡಿಕೊಂಡು ರೆಡಿ ಆದೆ. ಅಮ್ಮ ಇವತ್ತು ತಿಂಡಿಗೆ ದೋಸೆ ಮಾಡಿದರು. ಅದು ದೋಸೆಗೇ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು ಆ್ಯಂಡ್ ಎಲ್ಲ ಹಾಕ್ಬಿಟ್ಟಿದ್ರು, ಕಾಯಿ ಎಲ್ಲ, ಜೀರಿಗೆ ಎಲ್ಲ. ಸೊ ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಸೊ ಇವಾಗ ರೆಡಿ ಆಗಿಬಿಟ್ಟು ಹೊರಟು ಹೋಗ್ತಾಯಿದ್ವಿ. ನಿಯರೇ ಆಗುತ್ತೆ ನಮ್ಮೂರ ಸ್ಕೂಲೆಲ್ಲ. ಒಂಥರ ಬೇಗ ರೆಡಿ ಆಗಿಬಿಟ್ಟು ಕಾಲ್ ಮಾಡಿದ್ರಲ್ವ, ಸೊ ಹಂಗಾಗಿ ಹೋಗೋಣ ಅಂತ ಹೋಗ್ತಾಯಿದ್ವಿ. ಅಮ್ಮ ಪಾಪನ ಎತ್ಕೊಂಡಿದ್ರು, ಕರ್ಕೊಂಡು ಹೋಗ್ತಾಯಿದ್ರು. ಸೊ ಸ್ಕೂಲ್ಗೆಲ್ಲ ಹೋಗಿ ಇವಾಗೆಲ್ಲ ಹೋಗಿಲ್ಲ, ಒಂದು ತ್ರೀ ಆ್ಯಂಡ್ ಹಾಫ್ ಮಂತ್ಸ್ಗೆ ಇಂಜೆಕ್ಷನ್ ಹಾಕಿಸುವಾಗ ಕರ್ಕೊಂಡು ಹೋಗಿದ್ದು. ಇವಾಗೆಲ್ಲೋ ಅಷ್ಟು ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೇನೆ. ಸಂಡೇ ಅಲ್ವಾ, ಎಲ್ಲ ಸ್ಕೂಲೆಲ್ಲ ರಜೆ ಇರುತ್ತೆ. ನೋಡಿ ಅಮ್ಮ ಕರ್ಕೊಂಡು ಹೋಗ್ತಾ ಇದ್ದಾರೆ ಪಾಪುನ. ಒಂಥರ ಇವತ್ತು ಸ್ವಲ್ಪ ಮೋಡದ ಥರ ಆಗಿಬಿಟ್ಟಿತ್ತು ವೆದರು, ಸ್ವಲ್ಪ ಬಿಸಿಲು ಸ್ವಲ್ಪ ಮೋಡ. ಪಾಪುಗೆ ಖುಷಿ, ಹೊರ್ಗಡೆ ಎಲ್ಲ ಕರ್ಕೊಂಡು ಹೋದರೆ ಇವಾಗೆಲ್ಲ ಚೆನ್ನಾಗಿ ನೋಡ್ತಾನಲ್ವ, ಅವನಿಗೂ ಒಂಥರ ಆಟ ಆಡೋ ಥರ ಅನ್ನಿಸ್ತಿರುತ್ತಾ. ಎಲ್ಲ ಕಲರ್ಸ್ಗಳು ಆ ಥರ ಎಲ್ಲ ಗ್ರೀನರಿ ಎಲ್ಲ ನೋಡಿದಾಗ ಫುಲ್ಲು ಖುಷಿಯಾಗಿ ಸುಮ್ಮನೆ ನೋಡ್ಕೊಂಬರ್ತಾನೆ, ಅಷ್ಟೊಂದೇನು ಗೋಳಿಕೊಳ್ಳಲ್ಲ. ಇದು ನಮ್ಮೂರ ಶಾಲೆ. ಆ್ಯಕ್ಚುಲಿ ನಾವು ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ ನಮ್ಮೂರು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ನಾನು up to B S C ತನಕನೂ ಗೌರ್ಮೆಂಟ್ ಸ್ಕೂಲ್ ಕಾಲೇಜ್ಗಳಲ್ಲೇ ಓದಿರೋದು. ಒಂಥರ ಇಲ್ಲಿಗೆ ಹೋದರೆ ತುಂಬ ಮೆಮೊರೀಸ್ ಕಾಡ್ತಾ ಇರುತ್ತೆ. ಚೆನ್ನಾಗಿತ್ತು. ನಾವೆಲ್ಲ ಈ ಸ್ಕೂಲಲ್ಲಿ ಓದುವಾಗ ತುಂಬ ಮಕ್ಕಳಿರೋರು. ಇವಾಗೆಲ್ಲ ತುಂಬ ಕಮ್ಮಿ, ಗೌರ್ಮೆಂಟ್ ಸ್ಕೂಲ್ಗಳಲ್ಲೆಲ್ಲ ಮಕ್ಕಳು ಸೇರಿಸಲ್ಲಲ್ವ, ಎಲ್ಲ ಪ್ರೈವೇಟ್ ಪ್ರೈವೇಟ್ ಅಂತ. ಒಂಥರ ಚೆನ್ನಾಗಿರುತ್ತೆ ನೆನಪಾದರೆ. ಇಲ್ಲೇ ಫ್ಲಾಗ್ ಎಷ್ಟೆಲ್ಲ ಮಾಡ್ತಾಯಿದ್ದಿದ್ದು, ಪ್ರೇಯರೆಲ್ಲ. ಜಗಲಿ ಮೇಲೆಲ್ಲ ಕೂತ್ಕೊಂಡು ಊಟ ಮಾಡ್ತಿದ್ವಿ, ಮಧ್ಯಾಹ್ನ ಆಗೋದನ್ನೇ ಕಾಯ್ತಾಯಿದ್ವಿ. ಒಂಥರ ಚೆನ್ನಾಗಿರೋದು ಫುಡ್ಡು, ಬಿಸಿ ಬಿಸಿಯಾಗಿ ಕೊಡೋರು. ಒಂಥರ ಮೆಮೊರೀಸ್ ಎಲ್ಲ ಚೆನ್ನಾಗಿ ನೆನಪಾಗುತ್ತೆ. ಇದು ಬಂದುಬಿಟ್ಟು ನಮ್ಮ ಸ್ಕೂಲ್ದು ಆಫೀಸ್ ರೂಮ್. ತುಂಬ ಚೆನ್ನಾಗಿ ಅವಾಗೆಲ್ಲ ಆಟ ಆಡ್ತಾಯಿದ್ವಿ ಫೀಲ್ಡಲ್ಲೆಲ್ಲ, ಖೋ ಖೋ ಎಲ್ಲ. ಆ್ಯಂಡ್ ನಲ್ಲಿಕಾಯಿನ ಮರ, ಅಂಟೊಳ್ಕಾಯಿನ ಮರ ಎಲ್ಲ ಬೆಳೆದಿದ್ರು. ಇದೆಲ್ಲ ತುಂಬ ಅಂದರೆ ತುಂಬ ಹಳೆ ವರ್ಷದ್ದು. ನಾವೆಲ್ಲ ಇಲ್ಲೆಲ್ಲ ಹೂವಿನ ಗಿಡದ ತೋಟ ಎಲ್ಲ ಮಾಡ್ತಾಯಿದ್ವಿ ಅವಾಗೆಲ್ಲ, ಇವಾಗೆಲ್ಲ ಇಲ್ಲ. ಆ್ಯಂಡ್ ಪ್ರೇಯರ್ ಹಾಲೆಲ್ಲ ಅದೇನೆ. ತುಂಬ ತುಂಬ ಚೆನ್ನಾಗಿ ಶೋ ಗಿಡ ಎಲ್ಲ ಇತ್ತು ಮುಂಚೆ, ಇವಾಗೆಲ್ಲ ಸ್ವಲ್ಪ ಹಾಳಾಗಿದೆ. ಒಂಥರ ಮೆಮೊರೀಸ್ ಯಾವಾಗಲೂ ನೆನಪಾಗ್ತಾ ಇರುತ್ತೆ. ನಾನು ಹೋದಾಗೆಲ್ಲ ನಮ್ಮ ಟೀಚರ್ಸ್ನೆಲ್ಲ ಮಾತಾಡ್ಸ್ಕೊಂಬಂದಾಗ ಅವರೂ ಅದನ್ನೇ ಮಾತಾಡ್ತಾ ಇರ್ತಾರೆ, ನಮ್ಮ ಆ್ಯನ್ಯುವಲ್ ಫಂಕ್ಷನ್ಗೆ ಆ್ಯಂಡ್ ನಾವೆಲ್ಲ ಯಾವ ರೀತಿ ಅಟೆಂಡ್ ಮಾಡ್ತಾಯಿದ್ವಿ ಎಕ್ಸಾಮ್ಗಳದ್ದು ಅದೆಲ್ಲ. ತುಂಬ ತುಂಬ ಖುಷಿ ಅನಿಸುತ್ತೆ. ಇವಾಗ್ಲೂ ನಾನು ಹೋದಾಗೆಲ್ಲನೂ ಅದನ್ನೇ ನೆನ್ಪು ಮಾಡ್ಕೊಳ್ತಾ ಇರ್ತೀನಿ. ಸಖತ್ತು ಒಂಥರ ನೆನೆಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಏಣಿಕಲ್ಲು ಎಲ್ಲ ಆಡ್ತಾಯಿದ್ವಿ. ನಮ್ಮ ಟೀಚರ್ಸ್ಗಳ ಕೈಲಿ ಎಷ್ಟೋ ಸತಿ ಒದೆ ತಿಂದಿರೋದಿದೆ. ಆಟಾಡಬೇಡಿ ಅಂದರೂ ಆಟಾಡ್ತೀರಾ ಅಂತ. ಬ್ರೇಕ್ ಟೈಮ್ ಆದರೆ ಸಾಕು ನಮಗೆ ಆಟ ಆಡೋದೇ, ಓಡೋಗ್ತಿದ್ವಿ ಕುಂಟೆಪಿಲ್ಲೆ ಆ ಥರದ್ದೆಲ್ಲ ಆಟ ಆಡೋದಕ್ಕೆ, ಏಣಿಕಲ್ಲು ಅಂತೆಲ್ಲ. ತುಂಬ ಅಂದರೆ ತುಂಬ ಒದೆ ತಿಂದಿರೋದಿದೆ. ಆ್ಯಂಡ್ ತುಂಬ ಅಂದರೆ ಎಂಜಾಯ್ ಮಾಡಿಕೊಂಡು ಚೈಲ್ಡ್ಹುಡ್ ಮೆಮೊರೀಸ್ ಇದೆ. ಆ್ಯಂಡ್ ಇದು ಬಂದುಬಿಟ್ಟು ನಮ್ಮೂರದ್ದೇ ಅಂಗನವಾಡಿ ಕೇಂದ್ರ. ನಾನು ಇಲ್ಲೇ ಚಿಕ್ಕ ಹುಡುಗಿಲೆಲ್ಲ ಅಂಗನವಾಡಿಗೆ ಹೋಗ್ತಿದ್ನಲ್ಲ, ಒಂಥರ ಮಧ್ಯಾಹ್ನ ಊಟಕ್ಕೆ ಹೆಸ್ರು ಕಾಳು ಆ್ಯಂಡ್ ಬೆಲ್ಲದನ್ನ ಆ ಥರದ್ದೆಲ್ಲ ಅವಾಗ ಕೊಡೋರು. ಇವಾಗೆಲ್ಲ ಇಲ್ಲ, ಇವಾಗೆಲ್ಲ ಫುಲ್ಲು ಚೇಂಜ್ ಆಗಿಬಿಟ್ಟೆ ಫುಡ್ ರುಟೀನು. ಇವತ್ತು ಪಲ್ಸ್ ಪೋಲಿಯೋ ಇತ್ತಲ್ವ, ಸೊ ಹಾಗಾಗಿ ರಂಗೋಲಿ ಎಲ್ಲ ಬಿಡಿಸಿದ್ರು. ನಾನು ನಮ್ಮ ಪಾಪುಗೆ ಫಸ್ಟು ಪಲ್ಸ್ ಪೋಲಿಯೋ ಅಲ್ವಾ ಹಾಕಿಸ್ದೆ. ಸೊ ಹಾಗಾಗಿ ಒಂಥರ ಖುಷಿ ಅನಿಸುತ್ತೆ ನೆನೆಸ್ಕೊಂಡಾಗ. ಅಂಗನವಾಡಿಲೂ ಅಷ್ಟೇ ತುಂಬ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ವಿ. ಚಿಕ್ಕ ಮಕ್ಕಳಲ್ಲಿ ತುಂಬ ಜನ ಮಕ್ಕಳಿರೋರು ಆವಾಗ, ಎಲ್ಲ ಒಂಥರ ಒಗ್ಗಟ್ಟಾಗಿ ಇರ್ತಾಯಿದ್ರು. ಇವಾಗಲೇ ಸ್ವಲ್ಪ ಅಷ್ಟು ಅವಾಗಿನ ಕಾಲದಲ್ಲಿ ಮಕ್ಕಳಿರ್ತಾರಲ್ಲ ಆ ಥರ ಎಲ್ಲ ಇಲ್ಲ. ಆ್ಯಂಡ್ ಗೌರ್ಮೆಂಟ್ ಸ್ಕೂಲ್ಗೆಲ್ಲನೂ ಇವಾಗ ಹಾಕೋಕ್ಕಾಗ ಹಾಕಲ್ಲ, ಎಲ್ಲ ಪ್ರೈವೇಟ್ ಸ್ಕೂಲ್ ಅಂತ ಹೋಗ್ತಾರೆ. ಆ್ಯಕ್ಚುಲಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ ಓದಬೇಕು. ಆ ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿರುವಂಥ ಲೆಕ್ಚರ್ಸ್ಗಿರೋ ಟ್ಯಾಲೆಂಟ್ ಪ್ರೈವೇಟ್ ಅವ್ರಿಗಿರಲ್ಲ. ತುಂಬ ಎಕ್ಸಾಮ್ಸ್ನೆಲ್ಲ ಪಾಸ್ ಮಾಡಿ ಬಂದಿರ್ತಾರೆ. ನಮ್ಮ ಪಾಪು ಪಲ್ಸ್ ಪೋಲಿಯೋ ಹಾಕಿದಾಗ ಫುಲ್ ಕೋಲ್ಡ್ ಥರ ಇತ್ತಲ್ವ, ಸ್ವಲ್ಪ ಇದು ಮಾಡ್ದ, ಮುಖ ಚುಳ್ ಅಂತ ಇದು ಮಾಡ್ತಾಯಿದ್ದ, ಸುಮ್ಮನೆ ಹಾಕಿಸ್ಕೊಂಡ. ಒಂಥರ ಚೆನ್ನಾಗಿ ಇತ್ತು ಇವತ್ತಿನ ಡೇ. ಅವನ್ನ ಕರ್ಕೊಂಡು ಹೋಗಿದ್ವಿ. ಅವನು ಸುಮ್ಮನೆ ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ದ. ಆ್ಯಂಡ್ ವೆಯ್ಟ್ ಎಲ್ಲ ಚೆಕ್ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಅವತ್ತು ಅಂಗನವಾಡಿಯವರು ಲೀವ್ ಇದ್ರಲ್ಲ ಟೀಚರ್ಸು, ಹಂಗಾಗಿ ಮಿಷಿನ್ ಎಲ್ಲ ಸಿಗಲಿಲ್ಲ. ಸೊ ಹಾಗಾಗಿ ಹಾಗೆ ಬಂದ್ವಿ. ಇನ್ನೊಂದು ದಿನ ಹೋದಾಗ ಒಂದು ವೆಯ್ಟ್ ಎಷ್ಟಿದೆ ಅಂತ ಚೆಕ್ ಮಾಡಿಸ್ಬೇಕು. ತ್ರೀ ಆ್ಯಂಡ್ ಹಾಫ್ ಮಂತಲ್ಲಿ ಚೆಕ್ ಮಾಡಿಸಿದ್ದು. ಮತ್ತೆ ಹೋಗೋಣ ಅಂತ ಅಂದ್ಕೊತಿದ್ದೆ, ಹಾಕಿಲ್ಲ. ಅವನದು ಬೆರಳಿಗೆ ಹಿಂಗೆ ಹಾಕ್ತಾಯಿದ್ರು, ಸುಮ್ಮನೆ ನೋಡ್ತಾ ಇದ್ದ ಅವ್ರನ್ನೇ. ಪಾಪು ನೋಡಿ ಹೆಂಗೆ ನೋಡ್ತಾ ಇದ್ದಾನೆ. ಒಂಥರ ಖುಷಿ ಅನಿಸುತ್ತೆ, ಎಲ್ಲದನ್ನೂ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಥರ. ಸಖತ್ತು ಅಂದರೆ ಸಖತ್ತು ಆಟ ಆಡ್ತಾಯಿದ್ವಿ ನಾವಂತೂ. ಥ್ರೋಬಾಲ್ ಆಗಲಿ ಆ್ಯಂಡ್ ಖೋ ಖೋ, ಕಬಡ್ಡಿ ಈ ಥರದ್ದು ಎಲ್ಲನೂ ಆಟ ಆಡಿದ್ದೀವಿ ತುಂಬ ಚೆನ್ನಾಗಿ. ಆ್ಯಂಡ್ ನಲ್ಲಿಕಾಯಿ ಎಲ್ಲ ಆಯ್ಕೊಂಡು ತಿಂತಾಯಿದ್ವಿ ಅವಾಗ. ಆ್ಯಂಡ್ ನೇರಳೆ ಮರ ಎಲ್ಲ ಇತ್ತಲ್ವ, ಸೊ ಹಂಗಾಗಿ ಒಂಥರ ಖುಷಿ ಅನಿಸುತ್ತೆ ನೆನೆಸ್ಕೊಂಡಾಗ. ಆ ಚೈಲ್ಡ್ಹುಡ್ ಮೆಮೊರೀಸ್ನ ಯಾವತ್ತೂ ನಾವು ಮರೆಯೋಕ್ಕಾಗೋದೇ ಇಲ್ಲ. ಆ್ಯಂಡ್ ಕೆಲವೊಂದು ಸಲ ಊರಲ್ಲೇ ಇದ್ರೂ ಸ್ವಲ್ಪ ಲೇಟಾಗೆಲ್ಲ ಹೋಗ್ಬಿಟ್ಟು ಪ್ರೇಯರ್ ಹಾಲ್ಗೆ ಹೋಗ್ದಲೇ ನಿಂತ್ಕೊಂಡು ಅಳ್ತಾ ಒದೆ ತಿಂದಿರೋದೆಲ್ಲ ಇದೆ. ಎಷ್ಟು ನೆನಪಾಗುತ್ತೆ ಅಂದರೆ ಅದೆಲ್ಲ ತುಂಬ ಚೆನ್ನಾಗಿರೋದು. ಆ್ಯಂಡ್ ಚೆನ್ನಾಗೂ ಓದ್ಕೊಡ್ತಾಯಿದ್ರು ಎಲ್ಲದನ್ನು ಟೀಚರ್ಸ್ಗಳೂ ಎಲ್ಲನೂ. ಅವಾಗೆಲ್ಲ ಸ್ವಲ್ಪ ಹೆದರುತ್ತಾ ಇದ್ವಿ, ಇವಾಗೆಲ್ಲ ಮಕ್ಕಳೆಲ್ಲ ಹೆದ್ರುಕೊಳ್ತಾರೆ ಟೀಚರ್ಸ್ಗಳಂದರೆ. ನಮ್ಮ ಮೆಮೊರೀಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪ್ರತಿಯೊಂದನ್ನು ನಾನು ಎಂಜಾಯ್ ಮಾಡಿದ್ದೀನಿ. ಆ್ಯಂಡ್ ನಮ್ಮೂರ ಶಾಲೆ, ನಮ್ಮ ಟೀಚರ್ಸ್ ಅಂದರೆ ನನಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಎಲ್ಲದರಲ್ಲೂ ಸಹ ನಮಗೆ ಹೆಲ್ಪ್ ಮಾಡಿದ್ದಾರೆ, ಚೆನ್ನಾಗಿ ಒಳ್ಳೆ ವಿದ್ಯೆ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಎಷ್ಟು thanks ಹೇಳಿದ್ರು ಸಾಲಲ್ಲ. ಇನ್ನೂ ತುಂಬ ಮೆಮೊರೀಸ್ ಇದೆ. ಬೇಗ ಪಲ್ಸ್ ಪೋಲಿಯೋ ಎಲ್ಲ ಹಾಕಿಸ್ಕೊಂಡು ಮನೆಗೆ ಬಂದ್ವಿ ವಾಪಸ್ಸು. ಹೋಪ್ ಎಲ್ರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ವಿಡಿಯೋ ಜೊತೆ, ಒಂದು ಹೊಸ ಕಂಟೆಂಟ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಟೇಕ್ ಕೇರ್, ಬಾಬಾ ಎಲ್ರಿಗೂ. ನೆಕ್ಸ್ಟ್ ವ್ಲಾಗಗಳಲ್ಲಿ ಸಿಗೋಣ.